ಎರಡು ಸಿಡ್ಲು ಹೊಡೆದಿತ್ತು ಸರ್ ಅರಕಲಗೂಡಲ್ಲಿ. ಒಂದು ಮರ ಬಿದ್ದಿತ್ತು. ಮೂರೇ ಸರ್ ನಮ್ಮಲ್ಲಿ ಇದುವರೆಗೆ ದೇವ್ರ ದಯೆಯಿಂದ.
ಲ್ಯಾಂಡ್ ಸ್ಲೈಡ್ ಇಂದ ಯಾವುದು
ಯಾವ್ದು ಆಗಿಲ್ಲ ಲ್ಯಾಂಡ್.
ಸ್ವಲ್ಪ ಹಿಂದೆ ಬನ್ನಿ ದಯವಿಟ್ಟು.
ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ. ನಾವು ಸ್ವಲ್ಪ ಹಿಂದೆ ಬನ್ನಿ ಸರ್, ನೀವು ಒಂಚೂರು ಹಿಂದೆ ಬನ್ನಿ ಸರ್.
ಈಗ ನೋಡಿ, ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ರೋಡ್ ಇತ್ತು ಸರ್. ಇಲ್ಲಿ ನಾವು ಬಂದಾಗ ಈಗ ಹಾಗೆ ಸ್ಲೈಡ್ ಬಂದ ಇರ್ಲಿಲ್ಲ.
ಇನ್ ಕೇಸ್ ಏನಾದ್ರೂ ಆ ತರ ಸ್ಟಕ್ ಆಗಿ ನಮ್ಗೆ ಇದಾದ್ರೆ, ಪ್ರಾಬ್ಲಮ್ ಆದ್ರೆ ಅಂತ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದೀವಿ ಸರ್. ನ ಕಳ್ಸಿದ್ದಾರೆ ಸರ್. ಅವರು ಸ್ಟಡಿ ಮಾಡ್ತಾ ಇದ್ದಾರೆ.
ಇಲ್ಲ, ಯಾಕೆ ನೈಂಟಿ ಡಿಗ್ರಿ ಮಾಡ್ಬಿಡ್ತಾರೆ?
ನಂದ.
ಯಾಕೆಂದ್ರೆ ಸರ್, ಅದು ಹೀಗೆ ತಗೋಬೇಕಾದ್ರೆ ಜಾಸ್ತಿ ಲ್ಯಾಂಡ್ ತಗೋಬೇಕು, ಸ್ಯಾಂಡ್ ಕಡಿಮೆ ತಗೊಳ್ತಾರೆ, ಆ, ಸ್ವಲ್ಪ ಖರ್ಚು ಉಳಿತಾಯ ಮಾಡಕ್ಕೆ.
ಲ್ಯಾಂಡ್.
ಆ, ಅದು ತಪ್ಪು ಸರ್.
ಈಗ ಸಾಯಿಲ್ದು ಕ್ವಾಲಿಟಿ ಟೆಸ್ಟ್ ಮಾಡಿ ನೀವು ಸ್ಲ್ಯಾಬ್ ಮಾಡ್ಬೇಕಾ ಬೇಡವಾ, ನೀವು ಯಾವ ರೀತಿ ಮಾಡ್ಬೇಕಾ, ರಿಟೈನಿಂಗ್ ವಾಲ್ ಮಾಡ್ಬೇಕಾ, ಅದನ್ನ ಟೆಸ್ಟಿಂಗ್ ಸಾಯಿಲ್ ಆಮೇಲೆ ನೀವು ಮಾಡ್ಬೇಕು.
ಹೌದು ಹೌದು
ಸಾಯಿಲ್
ಇಲ್ಲಿ ಆರೋ ಕರೀರಿ, ಆರೋ ಕರೀರಿ.
ನಮಗೆ Camera ಕಾಣ.
ಪ್ರಕಾಶ್ ಸರ್, ಮೊಬೈಲ್ ಬರುತ್ತೆ sir full.
ಹಾಂ, ಹೌದು ಸರ್.
Prakash sir, sir mobile ಬರ್ತೈತೆ ಸರ್. ಪ್ರಕಾಶ್ ಸರ್, ಮೊಬೈಲ್ ಬರ್ತೈತೆ.
ಹಾಂ ಹಾಂ
Mobile mobile mobile
ಏನು ಮಾಡೋದು ಸರ್, ನಮ್ಮ ಡ್ಯೂಟಿ.
sir, mobile ಬರ್ತೈತೆ ಸರ್. ಪ್ರಕಾಶ್ ಸರ್.
ಜಾಸ್ತಿ ಲ್ಯಾಂಡ್ ತಗೋಬೇಕು, ಸ್ಯಾಂಡ್ ಕಡಿಮೆ ತಗೊಳ್ತಾರೆ, ಆ, ಸ್ವಲ್ಪ ಖರ್ಚು ಉಳಿತಾಯ ಮಾಡಕ್ಕೆ.
ಲ್ಯಾಂಡ್.
ಅದು ತಪ್ಪು ಸರ್.
ಈಗ ಸಾಯಿಲ್ದು ಕ್ವಾಲಿಟಿ ಟೆಸ್ಟ್ ಮಾಡಿ ನೀವು ಸ್ಲ್ಯಾಬ್ ಮಾಡ್ಬೇಕಾ ಬೇಡವಾ, ನೀವು ಯಾವ ರೀತಿ ಟೆಸ್ಟ್ ಮಾಡ್ಬೇಕಾ, ಅದನ್ನ ರಿಟೈನಿಂಗ್ ವಾಲ್ ಮಾಡ್ಬೇಕಾ, ಅದನ್ನ ಟೆಸ್ಟಿಂಗ್ ಸಾಯಿಲ್ ಆಮೇಲೆ ನೀವು ಮಾಡ್ಬೇಕು. ಸಾಯಿಲ್ ಟೆಸ್ಟ್ ಮಾಡಿಲ್ಲ ಇವರು ನೋಡಿದ್ರೆ. ಅದೇ
ಏ, ಪ್ರದೀಪಣ್ಣ,
ನಾವು ಡೂಯಿಂಗ್
ಪ್ರಕಾಶ್ ಅಣ್ಣ, ಮೊಬೈಲ್ ಬರ್ತಣ್ಣ, ಫುಲ್ ಬರ್ತೈತೆ.